ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಮ್ಮ ಅಪ್ಪರಿಗೆ ಹುಷಾರಿಲ್ಲ, ಅದಕ್ಕೆ ಒಂದು ನೋಡಲಿಕ್ಕೆ ಚಿತ್ರದುರ್ಗ ಹೊರಟಿದ್ವಿ. ನಾನು, ನಮ್ಮ ತಾಯಿ, ನಮ್ಮ ಪಾಪು, ನಮ್ಮ ಅಳಿಯ, ನಮ್ಮ ಮನೆಯವರು ಎಲ್ಲರೂ ಚಿತ್ರದುರ್ಗ ಹೋಗ್ತಾ ಇದ್ದೀವಿ. ಇದು ಇವ ನಿನ್ನೆ ನೈಟ್ ತುಂಬಾ ಮಳೆ ಆಗಿತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಲೇಟ್ ಆಯಿತು ಹೇಳೋದು.
ಹಲೋ ಹಲೋ,
ನೋಡಿ, ಹೊಲ್ಗುಳಗೆಲ್ಲ ಎಷ್ಟು ನೀರು ನಿಂತಿದ್ದಾವಂತ ನೋಡಿ ಫ್ರೆಂಡ್ಸ್.
ಹೊಸವಾಗ್ಯಾವ ನಾವ
ಹೋಗ್ತಿದ್ದೀವಿ ಇವತ್ತು.
ಕೇಳತ್ ನೋಡಿ.
ನಮ್ಮ ಅಪ್ಪರಿಗೇನೋ ಹುಷಾರಿಲ್ಲ ಅಂತ, ತುಂಬಾ
ಹಾಂ, ಇಲ್ಲ ಮತ್ತೆ ಅಲ್ಲಿ ಇದ್ರ ಕೇಳ್ಬೇಕಾಯ್ತ.
ಹುಷಾರಿಲ್ದಂಗೆ ಆಗಿದೆ ಅಂತೆ, ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ. ಯಲಬುರ್ಗ ಎಂಟ್ರಿ ಆದ್ವಿ
ಅಲ್ಲಿ ಇದು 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 ಅಂದಲ್ಲ, ಕೌಂಟ್ರ್ ಕೊಡ್ತಾರ ಅಂದಲ್ಲ.
ಫ್ರೆಂಡ್ಸ್. ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ದಾಟಿದ್ವಿ ಯಲಬುರ್ಗ.
ಹಾಂ,
ಮತ್ತು ಆಮೇಲೆ
ಏನ ಯಾಕ?
ಇವಾಗ ಇದು ಚಿಕ್ಕಮೇಗೇರಿ, ಮತ್ತು ಚಿಕ್ಕಮೇಗೇರಿ ಆದಮೇಲೆ ಮ್ಯಾದನೇರಿ
ಹಾಂ, ಯಾಕ
ದಾಟಿ ನೋಡಿ ಎಲ್ಲ ಕಡೆನೂ ತುಂಬ ಮಳೆ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬಾ ಮಳೆ ಬಂದಿದೆ.
ಅಲ್ಲಿಂದ ಅವ್ರು ಹಿಂಗೆ ಕಳಿಸ್ತಾರಣ?
ಇದು ಮ್ಯಾದನೇರಿ ದಾಟಿದ್ವಿ. ಮತ್ತು ಇವಾಗ ಬೇವೂರು ಬರ್ತದೆ.
ಒಂದೊಂದು ತಲೆ ಹುಲ್ಗೆ ಮತ್ತೆ.
ಇದು ಬೇವೂರು, ಅದೇ ಮೊರಾರ್ಜಿ ಸ್ಕೂಲ್ ದಾಟಿದ್ವಿ. ಮೊರಾರ್ಜಿ ಸ್ಕೂಲ್ ದಾಟಿದ್ಮೇಲೆ ಬೇವೂರು ಎಂಟ್ರಿ ಆದ್ವಿ. ಬೇವೂರು ದಾಟಿ ಇವಾಗ ಬೇವೂರು ದಾಟಿದ್ಮೇಲೆ ಮತ್ತೆ ಇದು ಬರುತ್ತೆ ಫ್ರೆಂಡ್ಸ್, ಮ್ಯಾದನೇರಿ ಬರುತ್ತೆ. ಮ್ಯಾದನೇರಿ ದಾಟಿದ್ಮೇಲೆ ಎನ್ ಎಚ್ ಬಂದು ಬರುತ್ತೆ. ಇವಾಗ ಅಲ್ಲೇ ಈ ಹೊಸಪೇಟೆ ಬಂದ್ವಿ. ಹೊಸಪೇಟೆ ಡ್ಯಾಮು ಬಂದಿದೆ. ಹೊಸಪೇಟೆ ಡ್ಯಾಮ್ ಫುಲ್ ನೀರು ಇದ್ದಾವೆ. ಮತ್ತು ಹೊಸಪೇಟೆ ಡ್ಯಾಮ್ ದಾಟಿದ ಮೇಲೆ ನೋಡಿ ಹೊಸಪೇಟೆ ಡ್ಯಾಮ್ ಫುಲ್ ನೀರಿದ್ದಾವೆ ನೋಡಿ ಫ್ರೆಂಡ್ಸ್. ಹೊಸಪೇಟೆ ದಾಟಿದ ಮೇಲೆ ಒಂದು ಇದು ಬರುತ್ತೆ, ಒತ್ತು ಪೂಲ್ ಟೈಪ್ ಇರುತ್ತೆ ಅದು. ಅದರೊಳಗಲಸಿ ಗಾಡಿ ಹೋಗ್ತಾ ಇವಾಗ, ಆ ಥರ ಒಂಡಾಗಿರ್ತದೆ ಅದು, ಅದೇನಂತಾರ ಗೊತ್ತಿಲ್ಲ.
ಹಲೋ, ಇದು ಬೆಂಚ್ ಗಾಡಿದ ಪ್ರೆಷರ್ ಪ್ಲೇಟ್ ಹೊಸಪೇಟೆ ಐತೆ ಹುಲಿಂತಾಗಿ.
ಇವಾಗ ಅದ್ರೊಳಗಲಸಿ ಹೋಗ್ತೀವಿ ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತದೆ. ದಾಟಿದ್ವಿ ಇವಾಗ
ಹಲೋ,
ಓವರ್ ಆಲ್.
ಬಿ ಎಸ್ ಫೋರ್
ಇವಾಗ ಹೊಸಪೇಟೆ ಡ್ಯಾಮ್ ದಾಟಿ ಇನ್ನು ಇದು ಬರುತ್ತಲ್ಲ ಹೊಸಪೇಟೆ ಡ್ಯಾಮನೇ ಇನ್ನಾನ.
ಐತೆ.
ಇವಾಗ ತುಂಬ ನೀರಿದಾವೆ ನೋಡಿ ಫ್ರೆಂಡ್ಸ್ ಇದು. ಹಾಂ ನೋಡಿ ಫ್ರೆಂಡ್ಸ್, ತುಂಬಾ ನೀರಿದ್ದಾವೆ. ನನಗೆ ತುಂಬ ಬೇಜಾರಾಗಿದೆ ಇವತ್ತು. ನಮ್ಮ ಅಪ್ಪರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಹೋಗ್ತಾ ಇದ್ದೀವಿ. ಅದೇನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ. ಸರಿಯಾಗಿ ಊಟ ಮಾಡ್ತಿಲ್ಲ, ಏನಿಲ್ಲ. ಕಾಲು ಎರಡು ಕಾಲೂ ಸರಿ ಇರಲಿಲ್ಲ ಅವರು. ಹೋಗ್ತಾ ಇದ್ದೀವಿ ಇವಾಗ. ಹೊಸಪೇಟೆ ಫುಲ್ ದಾಟಿದ್ವಿ, ಆಮೇಲೆ ಹೋಗ್ತೀವಿ.